Hi friends, welcome to Ranju Nagaraj YouTube channel. ಬನ್ನಿ, ಇವತ್ತಿನ ವಿಡಿಯೋದಲ್ಲಿ ನಾವು ಮೊಟ್ಟೆ ಮಸಾಲಾ ಗ್ರೇವಿ ಮತ್ತು ಡಬಲ್ ಚಪಾತಿ ಹೇಗೆ ಮಾಡೋದಂತ ನೋಡೋಣ. ಡಬಲ್ ಚಪಾತಿನೇ ಬೇರೆ, ಡಬಲ್ ಲೇಯರ್ ಚಪಾತಿನೇ ಬೇರೆ. ನಾನು ತೋರಿಸ್ತಾರೆ ಡಬಲ್ ಚ ಚಪಾತಿ. ನೀವೇನು ಅದಕ್ಕಿಂತ ವಿಡಿಯೋ ನೋಡೋದಕ್ಕಿಂತ ಮುಂಚೆ ನೀವೇನು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ನ ಕ್ಲಿಕ್ ಮಾಡಿ. ಇದರಿಂದ ನಿಮಗೆ ನಾನು ಹಾಕೋ ಹೊಸ ವಿಡಿಯೋಗಳ ನೋಟಿಫಿಕೇಷನ್ ಬರ್ತಾ ಹೋಗುತ್ತೆ. ಬನ್ನಿ, ಹೇಗೆ ಮಾಡೋ ಅನ್ನೋದು ಅಂತ ನೋಡೋಣ. ಮೊದಲು ಮಸಾಲೆಗೆ ಅಂದರೆ ರುಬ್ಕೊಳಕ್ಕೆ ನೋಡಿ, ಒಂದು ಅರ್ಧ ಅಡಿಯಷ್ಟು ಕೊತ್ತಂಬರಿ ಸೊಪ್ಪು ಹಾಕ್ಕೊಂಡಿದ್ದೀನಿ, ಒಂದು ಮೂರು ಟೇಬಲ್ ಸ್ಪೂನಷ್ಟು ಕಾಯಿ ಹಾಕ್ಕೊಂಡಿದ್ದೀನಿ, ಒಂದೆರಡು ಗಡ್ಡೆ ಬೆಳ್ಳುಳ್ಳಿ, ಒಂದು ಇಂಚಷ್ಟು ಶುಂಠಿನ ಈ ಥರ ಚಿಕ್ಕ ಚಿಕ್ಕದಾಗಿ ಹೆಚ್ಕೊಂಡಿದ್ದೀನಿ, ಒಂದು ಮೀಡಿಯಮ್ ಸೈಜ್ದು ಒಂದು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ನೋಡಿ, ಎರಡು ತುಂಡು ಚಕ್ಕೆ ಹಾಕ್ಕೊಂಡಿದ್ದೀನಿ ಚಿಕ್ಕ ಚಿಕ್ಕದು, ಒಂದು ನಾಲ್ಕು ಕಾಳುಮೆಣಸು ಮತ್ತು ಒಂದು ಏಲಕ್ಕಿ, ಒಂದು ಮೂರರಿಂದ ನಾಲ್ಕು ಲವಂಗ. ಇಷ್ಟನ್ನು ನಾನು ರುಬ್ಲಿಕ್ಕೆ ಅಂತ ತೊಗೊಂಡಿದ್ದೀನಿ. ಇದನ್ನು ಪೂರ್ತಿ ಫೈನ್ ಪೇಸ್ಟ್ ಮಾಡಬೇಕಂತ ಏನಿಲ್ಲ, ಮೀಡಿಯಮ ತರಿತರಿಯಾಗಿ ರುಬ್ ಮಾ ರುಬ್ಕೊಂಡ್ರೆ ಸಾಕಾಗುತ್ತೆ. ಒಗ್ಗರಣೆಗೆ ನಾನಿಲ್ಲಿ ಒಂದು ಟೇಬಲ್ ಸ್ಪೂನ್ ಆಗೋಷ್ಟು ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ ಗಾರ್ನಿಷಿಗೆ, ಒಂದು ಅರ್ಧ ಈರುಳ್ಳಿ ಮತ್ತು ಒಂದು ಅರ್ಧ ಟೊಮೊಟೊ. ಮೀಡಿಯಮ್ ಸೈಜ್ದಾದರೆ ಒಂದೊಂದೇ ತೊಗೊಳ್ಳಿ, ಆದಷ್ಟು ಚಿಕ್ಕ ಚಿಕ್ಕದಾಗಿ ಹೆಚ್ಕೊಳ್ಳಿ. ಈರುಳ್ಳಿ ಟೊಮೊಟೊ ನೀವು ಎಷ್ಟು ಚಿಕ್ಕದಾಗಿ ಹೆಚ್ಕೊಳ್ತೀರಾ ಎಲ್ಲ ಐಟಮ್ಗೂ ಅಷ್ಟೇ ತುಂಬ ಟೇಸ್ಟಾಗಿ ಬರುತ್ತೆ. ಬನ್ನಿ, ಇದನ್ನು ಮಸಾಲೆನ ಫಸ್ಟು ಗ್ರೈಂಡ್ ಮಾಡ್ಕೊಂಬರೋಣ. ನೋಡಿ, ಮಸಾಲೆನ ನಾನಿಲ್ಲಿ ಗ್ರೈಂಡ್ ಮಾಡ್ಕೊಂಡು ತೊಗೊಂಡಿದ್ದೀನಿ. ಬನ್ನಿ, ಒಗ್ಗರಣೆ ಸ್ಟಾರ್ಟ್ ಮಾಡೋಣ. ಇದು ನೋಡಿ, ಇದು ಈ ಥರ ಪಾತ್ರೆ ತೊಗೊಳ್ಳಿ. ನೀವು ಯಾವಾಗಲೇ ಮೊಟ್ಟೆ ಸಾಂಬಾರೇ ಆಗಲಿ ಗ್ರೇವಿನೇ ಆಗಲಿ ಮಾಡುವಾಗ ಸ್ವಲ್ಪ ದಪ್ಪ ತಳೋದು, ಯಾಕಂದರೆ ನೀವು ಅಕ್ಕಪಕ್ಕ ಹಾಕಿದಾಗ ಅದು ಒಂದಕ್ಕೊಂದು ಒತ್ತಬಾರ್ದು, ಆವಾಗಲೇ ನಿಮಗೆ ಚೆನ್ನಾಗಿ ಬರೋದು. ಮತ್ತು ಕೆಳಗೆ ಮೀಡಿಯಮ್ ಫ್ಲೇಮಲ್ಲಿ ನಾವು ಮಾಡೋದ್ರಿಂದ ಕೆಳಗೆ ತಳ ಒತ್ತಬಾರ್ದು, ಹಂಗಾಗಿ ದಪ್ಪ ತಳೋದು ಈ ಥರ ಅಗಲ ಬಾಯಿಂದ ತಗೊಳ್ಳಿ. ನೋಡಿ, ನಾನಿಲ್ಲಿ ಆಯಿಲ್ ಹಾಕ್ಬಿಟ್ಟು ಇದಕ್ಕೆ ನಾವೇನು ಹೆಚ್ಚಿಟ್ಕೊಂಡಿದ್ವಿ ಅಲ್ವಾ ಒಂದು ಮೀಡಿಯಮ್ ಸೈಜ್ದು ಈರುಳ್ಳಿ, ಅದನ್ನು ಹಾಕ್ತಾಯಿದ್ದೀನಿ. ನಾನು ಶುಂಠಿ ಬೆಳ್ಳುಳ್ಳಿ ಪೇಸ್ಟ್ ಯಾವುದೂ ಹಾಕ್ತಾಯಿಲ್ಲ, ಎಲ್ಲ ರುಬ್ಲಿಕ್ಕೆ ಹಾಕ್ಕೊಂಡಿರೋದ್ರಿಂದ ನಾನಿಲ್ಲಿ ಆಯಿಲ್ ಹಾಕ್ಬಿಟ್ಟು ಇದಕ್ಕೆ ನಾನೇನು ಕಟ್ ಮಾಡಿಟ್ಕೊಂಡಿದ್ದೆ ಅಲ್ವಾ ಆ ಈರುಳ್ಳಿ ಸೇರಿಸ್ಕೊತಾ ಇದ್ದೀನಿ. ನೀವು ಅಗಲ ಬಾಯಿನ ಪಾತ್ರೆ ತಗೊಂಡಷ್ಟು ನಿಮಗೆ ಚೆನ್ನಾಗಿ ಬೇಯುತ್ತೆ, ಕುಕ್ ಆಗುತ್ತೆ ಮೊಟ್ಟೆ ಮಾತ್ರ. ಬೇರೆವೆಲ್ಲ ಯಾವ ಥರದ್ರಲ್ಲಾದರೂ ಮಾಡಿದ್ರೆ ನಡೆಯುತ್ತೆ, ಮೊಟ್ಟೆ ಮಾತ್ರ ಈ ಥರ ಅಗಲ ಬಾಯಿಂದ್ರಲ್ಲೇ ಮಾಡ್ಕೊಳ್ಳಿ. ನೋಡಿ, ಇವಾಗ ಇದಕ್ಕೆ ಟೊಮೊಟೊ ಸೇರಿಸ್ತಾ ಇದ್ದೀನಿ ನಾನು. ಏನು ಹೆಚ್ಚಿಟ್ಕೊಂಡಿದ್ವಿ ಅಲ್ಲ ಟೊಮೊಟೊ, ಅದು ಇದು ಸ್ವಲ್ಪ ಈರುಳ್ಳಿ ಗೋಲ್ಡನ್ ಬ್ರೌನ್ ಆಗಬೇಕು. ಗೋಲ್ಡನ್ ಬ್ರೌನ್ ಆಗೋವರೆಗೂ ಚೆನ್ನಾಗಿ ಎಣ್ಣೆಲಿ ಫ್ರೈ ಮಾಡಿಕೊಂಡು ಆಮೇಲೆ ಟೊಮೊಟೊನ ಆ್ಯಡ್ ಮಾಡ್ಕೊಳ್ಳಿ.
ಟೊಮೊಟೊ ಆ್ಯಡ್ ಮಾಡ್ಕೊಂಡಿದ್ದೀವಿ. ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳೋಣ. ನಿಮಗೆ ಎಷ್ಟು ಉಪ್ಪು ಬೇಕೋ ಅಷ್ಟು ಹಾಕ್ಕೊಳ್ಳಿ. ನಾನಿಲ್ಲಿ ನನಗೆ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡಿದ್ದೀನಿ. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್, ಒಂದು ಸಲ ಟ್ರೈ ಮಾಡಿ ನೋಡಿ. ಮತ್ತೆ ನೀವು ಬೇರೆ ಮೊಟ್ಟೆ ಮಸಾಲದಲ್ಲಿ ಬೇರೆ ಥರ ಟ್ರೈ ಮಾಡೋದೇ ಇಲ್ಲ. ನೀವು ಈ ಥರ ಒಂದು ಸಲ ಟ್ರೈ ಮಾಡಿ ನನಗೆ ಕಮೆಂಟ್ ಸೆಕ್ಷನ್ ತಿಳಿಸಿ ಹೇಗಾಯಿತು ಅಂತೇಳಿ. ತುಂಬ ಚೆನ್ನಾಗಾಗುತ್ತೆ, ಒಂದು ಸಲ ಟ್ರೈ ಮಾಡಿ ಈ ಥರ. ನೋಡಿ, ನಾನು ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿದ್ದೀನಿ ಇಲ್ಲಿ. ಮತ್ತು ಇದಕ್ಕೇ ನಾನು ಒಂದು ಕಾಲು ಸ್ಪೂನ್ ಆಗುವಷ್ಟು ಅರಿಶಿನ ಪುಡಿ ಸೇರಿಸ್ತಾ ಇದ್ದೀನಿ. ಮತ್ತು ಒಂದೆರಡು ಸ್ಪೂನ್ ಆಗುವಷ್ಟು ಖಾರದ ಪುಡಿ ಸೇರಿಸ್ಕೊತಿದ್ದೀನಿ. ಖಾರಕ್ಕೆ ಅನುಗುಣವಾಗಿ ನಿಮಗೆ ಎಷ್ಟು ಬೇಕೋ ಅಷ್ಟು ಸೇರಿಸ್ಕೊಳ್ಳಿ. ನನಗಿಲ್ಲಿ ಎರಡು ಸ್ಪೂನ್ ಬೇಕು, ಸೊ ನಾನು ಹಂಗಾಗಿ ಎರಡು ಸ್ಪೂನ್ ಸೇರಿಸ್ಕೊಂಡಿದ್ದೀನಿ. ನೀವು ಖಾರದ ಪುಡಿ ಮತ್ತು ಯಾವುದೇ ಪುಡಿ ಮಸಾಲ ಐಟಮ್ಗಳು ಆಗಲಿ, ಪುಡಿ ಐಟಮ್ಗಳು ಹಾಕುವಾಗ ಡ್ರೈ ಪುಡಿ ಐಟಮು ಇದು ಗ್ಯಾಸ್ನ ಫುಲ್ಲು ಲೋ ಫ್ಲೇಮಲ್ಲಿ ಇಟ್ಟು ಹಾಕ್ಕೊಳ್ಳಿ, ಇಲ್ಲಾಂತಂದರೆ ಅದು ಸೀದೋಗೋ ಚಾನ್ಸಸ್ ಇರುತ್ತೆ. ನೋಡಿ, ನಾನಿಲ್ಲಿ ಖಾರದ ಪುಡಿ ಹಂಗೆ ಒಂದು ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಮಾಡ್ಕೊಂಡ ತಕ್ಷಣವೇ ನಾನು ಮಸಾಲ ಸೇರಿಸ್ತಾ ಇದ್ದೀನಿ. ಜಾಸ್ತಿ ಟೈಮ್ ಬಿಟ್ವಿ ಅಂತಂದರೆ ಅದು ನಿಮಗೆ ಫುಲ್ಲು ಬ್ಲಾಕ್ ಆಗ್ತಾ ಬರುತ್ತೆ ಪುಡಿ. ಹಾಗಾಗಿ ಆದಷ್ಟು ಬೇಗನೆ ಸೇರಿಸ್ಕೊಳ್ಳಿ. ನೋಡಿ, ನಾನಿಲ್ಲಿ ಖಾರದ ಪುಡಿ ಹಾಕಿದ್ಮೇಲೆ ಮಸಾಲಾನ ಏನು ರುಬ್ಬಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ಮಸಾಲೆ ರುಬ್ಬಿರೋ ಸ್ವಲ್ಪ ನೀರು ಕೂಡ ಆ್ಯಡ್ ಮಾಡ್ಕೊತಿದ್ದೀನಿ. ನೀವು ಆದಷ್ಟು ಫೈನ್ ಪೇಸ್ಟ್ ಮಾಡ್ಕೋಬೇಡಿ, ತರ್ತರಿಯಾಗೆ ಮಾಡ್ಕೊಳ್ಳಿ. ತುಂಬ ಫೈನ್ ಪೇಸ್ಟ್ ಮಾಡ್ಕೊಂಡ್ರಿ ಅಂದರೆ ನಿಮಗೆ ಅಷ್ಟು ಟೇಸ್ಟ್ ಅನಿಸಲ್ಲ. ಇದು ಗ್ರೇವಿ ಅಲ್ವಾ, ಸೊ ಹಂಗಾಗಿ ತರ್ತರಿಯಾಗಿ ರುಬ್ಕೊಳ್ಳಿ. ನೋಡಿ, ನಾನಿಲ್ಲಿ ಗ್ರೇವಿಗೆ ಎಷ್ಟು ಬೇಕೋ ಅಷ್ಟು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಮತ್ತೆ ಬೇಯಲಿಕ್ಕೆ ಬೇಕಲ್ವ ಮೊಟ್ಟೆ, ಸೊ ಹಂಗಾಗಿ ನಾನು ಇಷ್ಟು ನೀರು ನೀರು ಆ್ಯಡ್ ಮಾಡ್ಕೊಂಡಿದ್ದೀನಿ. ನನಗೆ ಇಷ್ಟು ಸಾಕಾಗುತ್ತೆ. ನಿಮಗೆ ಎಕ್ಸ್ಟ್ರಾ ಬೇಕಂದ್ರೂ ಹಾಕ್ಕೋಬೋದು, ಇಲ್ಲ ಇಷ್ಟೇ ಕನ್ಸಿಸ್ಟೆನ್ಸಿಲಿ ಸಾಕು ಅಂದರೆ ಇಷ್ಟಕ್ಕೆ ಬಿಟ್ಕೋಬೋದು. ನೋಡಿ, ಇವಾಗ ಕುದಿ ಬರ್ತಾ ಇದೆ. ಇವಾಗ ಈ ಟೈಮಲ್ಲಿ ನಾನು ಇದಕ್ಕೆ ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಒಂದೂವರೆ ಸ್ಪೂನ್ ಆಗುವಷ್ಟು, ಒಂದು ಮುಕ್ಕಾಲು ಸ್ಪೂನ್ ಆಗುವಷ್ಟು ಧನಿಯಾ ಪುಡಿ ಸೇರಿಸ್ಕೊಳ್ತಾ ಇದ್ದೀನಿ ನಾನಿಲ್ಲಿ. ನಿಮಗೆ ನೋಡಿ, ಜಾಸ್ತಿ ಪ್ರಮಾಣದಲ್ಲಿ ತಗೊಂಡಿದ್ದೀರಾ ಅಂತಂದರೆ ಜಾಸ್ತಿ ಹಾಕ್ಕೊಳ್ಳಿ, ಕಡಿಮೆ ಮಾಡ್ತಿದ್ದೀವಿ ಅಂದರೆ ಕಡಿಮೆ ಹಾಕ್ಕೊಳ್ಳಿ. ನಾನಿಲ್ಲಿ ಟೋಟಲ್ಲು ಆರು ಮೊಟ್ಟೆ ತೊಗೊಂಡಿದ್ದೀನಿ. ನೋಡಿ, ಇಷ್ಟು ಸೇರಿಸ್ಕೊಂಡು ಇದು ನೀವು ಮಸಾಲೆ ಹಾಕಿದ ಮೇಲೂ ಅಷ್ಟೇ ಸ್ವಲ್ಪ ಎಣ್ಣೆ ಬಿಡೋವರೆಗೂ ಮಸಾಲೆ ಫ್ರೈ ಆಗಬೇಕು. ಆವಾಗಲೇ ನೀವು ನೀರೆಲ್ಲ ಆ್ಯಡ್ ಮಾಡ್ಕೊಳ್ಳಿ. ಯಾಕಂದರೆ ಹಸಿ ಹಸಿ ಹಸಿದಾಗೆ ನಾವೆಲ್ಲ ರುಬ್ಬಿರ್ತೀವಿ, ಏನು ಹುರ್ಕೊಂಡಿರಲ್ಲ. ಸೊ ಹಂಗಾಗಿ ಮಸಾಲೆ ಹಸಿ ಸ್ಮೆಲ್ ಹೋಗೋವರೆಗೂ ಚೆನ್ನಾಗಿ ಹುರ್ಕೊಳ್ಳಿ. ಎಣ್ಣೆ ಎಣ್ಣೆ ಬಿಡ್ತಾ ಬರುತ್ತಲ್ಲ ಮಸಾಲೆನಲ್ಲಿ, ಆವಾಗ ನೀವು ಅದಕ್ಕೆ ನೀವು ನೀರು ಆ್ಯಡ್ ಮಾಡಿಕೊಂಡು ಮತ್ತು ಲಾಸ್ಟಲ್ಲಿ ಧನಿಯಾ ಪುಡಿ ಆ್ಯಡ್ ಮಾಡ್ಕೊಳ್ಳಿ. ನೋಡಿ, ಮತ್ತು ಧನಿಯಾ ಪುಡಿ ಆ್ಯಡ್ ಮಾಡಿದ್ಮೇಲೂ ಅಷ್ಟೇ ನೋಡಿ ಎಣ್ಣೆ ಮೇಲೆ ಬರ್ತಾ ಇದೆ. ಇವಾಗ ನಾವು ಲೋ ಫ್ಲೇಮಲ್ಲೇ ಇಟ್ಕೊಂಡು ನಾವೇನು ಮೊಟ್ಟೆ ತಗೊಂಡಿದ್ದೀವಲ್ಲ ಅದನ್ನು ಆರು ಮೊಟ್ಟೆನೂ ಹಾಕ್ಕೊಂಡಿದ್ದೀನಿ ನೋಡಿ. ಇಲ್ಲಿ ಒಂದು ಕಾಣ್ತಾ ಇಲ್ಲ ನೋಡಿ, ಅಲ್ಲಿ ಸೈಡಲ್ಲಿ ಹೋಗಿದೆ. ಆರು ಮೊಟ್ಟೆನೂ ನಾನು ಲೋ ಫ್ಲೇಮಲ್ಲೇ ಇಟ್ಬಿಟ್ಟು ಹಾಕ್ಕೊಂಡಿದ್ದೀನಿ. ನೀವು ಮೊಟ್ಟೆ ಹಾಕೋದಕ್ಕಿಂತ ಮುಂಚೆನೇ ಖಾರದ ಪುಡಿ, ಉಪ್ಪು ಬೇಕಾದರೆ ಮತ್ತೆ ಆ್ಯಡ್ ಮಾಡ್ಕೋಬೋದು. ಅದಕ್ಕೆ ಮೊಟ್ಟೆ ಹಾಕಿದ ಮೇಲೆ ಏನೂ ಹಾಕೋಕೆ ಹೋಗಬೇಡಿ ನೋಡಿ. ಮತ್ತು ಸಾಂಬಾರು ಸ್ಪೂನ್ ಕೂಡ ಅದರೊಳಗೆ ಹಾಕಬೇಡಿ, ಸರಿನಾ? ಅದು ಹಾಕಿದ್ರೆ ಮತ್ತೆ ಮೊಟ್ಟೆ ಎಲ್ಲ ಒಡೆದೋಗೋ ಚಾನ್ಸಸ್ ಇರುತ್ತೆ ನೋಡಿ. ಇವಾಗ ಮೀಡಿಯಮ್ ಫ್ಲೇಮಲ್ಲಿ ಇಟ್ಬಿಟ್ಟು ನಾನೊಂದು ಹತ್ತು ನಿಮಿಷ ಕುಕ್ ಮಾಡ್ತಾಯಿದ್ದೀನಿ ನೋಡಿ. ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದಕ್ಕೊಂದು ಸ್ವಲ್ಪನೂ ಅಂಟಿಲ್ಲ, ಅಂದರೆ ಸೊ ಒಂದಕ್ಕೊಂದು ಕೂಡಿಲ್ಲ. ಸಪ್ರೇಟ್ ಸಪ್ರೇಟ್ ಏನು ಆರು ಮೊಟ್ಟೆ ಇತ್ತು ಆರು ಮೊಟ್ಟೆನೂ ಸಪ್ರೇಟ್ ಸಪ್ರೇಟೇ ಆಗಿದೆ ನೋಡಿ. ತೋರಿಸ್ತೀನಿ ಒಂದು ಸಲ ನಿಮಗೆ ಯಾವ ಥರ ಅಂತ ನೋಡಿ. ಇಲ್ಲಿ ನೋಡಿ ಸಪ್ರೇಟ್ ಸಪ್ರೇಟೇ ಇದೆ. ನೀವು ಮನೇಲಿ ಹಾಕ್ಲಿಕ್ಕೂ ಚೆನ್ನಾಗಿರುತ್ತೆ ನೋಡಿ. ದಪ್ಪ ತಳದ ತೊಗೊಂಡಿರೋದ್ರಿಂದ ನಿಮಗೆ ತಳ ಕೂಡ ಹತ್ತಲ್ಲ ನೋಡಿ, ಕಾಣಿಸ್ತಾ ಇದೆ ಅಲ್ವಾ ನೋಡಿ. ಆರು ಮೊಟ್ಟೆನೂ ಸಪ್ರೇಟ್ ಸಪ್ರೇಟೇ ಆಗಿರುತ್ತೆ. ನೀವು ಆದಷ್ಟು ಈ ಥರ ದಪ್ಪ ತಳದ ಪಾತ್ರೆ ಏನಕ್ಕೆ ತೊಗೋಬೇಕು ಅಂದರೆ ಇದೇ ರೀಸನ್ನಿಗೆ ನಾನು ಹೇಳಿದ್ದು ದಪ್ಪ ತಳದ ಪಾತ್ರೆ ತೊಗೊಳ್ಳಿ ಅಂತ. ನೋಡಿ ಆರು ಮೊಟ್ಟೆ ಕೂಡ ಸಪ್ರೇಟ್ ಸಪ್ರೇಟ್ ಆಗಿದೆ. ಫುಲ್ಲು ಮೊಟ್ಟೆ ಏನು ಬರುತ್ತೋ ವೈಟು ಮತ್ತು ಒಳಗೆ ಯೆಲ್ಲೋ ಕಲರು ಅದು ಸಪ್ರೇಟ್ ಸಪ್ರೇಟ್ ಇರುತ್ತೆ ನೋಡಿ. ನಾನು ನಿಮಗೆ ಓಪನ್ ಮಾಡಿ ಕೆಳಗೆ ತೋರಿಸ್ತಾ ಇದ್ದೀನಿ ತಳ ಒತ್ತಿದೆಯಾ ಇಲ್ಲೋ ಅಂತ. ಸ್ವಲ್ಪ ಕೂಡ ತಳ ಒತ್ತಿಲ್ಲ ನೋಡಿ. ಎಷ್ಟು ಈಸಿಯಾಗಿ ಮಾಡ್ಕೋಬೋದಂತ, ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಒಂದು ಸಲ ಟ್ರೈ ಮಾಡಿ ನೋಡಿ. ಚಪಾತಿಗೆ ಆಗಲಿ, ದೋಸೆಗೆ, ಪೂರಿಗೆ ಎಲ್ಲದಕ್ಕೂ ಚೆನ್ನಾಗಿರುತ್ತೆ. ಮತ್ತೆ ಮತ್ತೆ ಇದೇ ಗ್ರೇವಿ ಮಾಡ್ಕೊಂಡು ತಿಂತಾ ಇರ್ತೀರ ನೋಡಿ. ಇವಾಗ ಮೊಟ್ಟೆ ಮಸಾಲ ಗ್ರೇವಿ ರೆಡಿಯಾಗಿದೆ. ತುಂಬ ಈಸಿಯಾಗಿ ಮನೆಯಲ್ಲಿರೋ ಇಂಗ್ರೀಡಿಯೆಂಟ್ಸೇ ಯೂಸ್ ಮಾಡಿಬಿಟ್ಟು ಮಾಡ್ಕೊಳ್ಳಿ, ತುಂಬ ಟೇಸ್ಟಿಯಾಗಿರುತ್ತೆ. ನೀವು ಯಾವುದ್ರ ಜೊತೆನಾದ್ರೂ ಇದನ್ನು ಸರ್ವ್ ಮಾಡ್ಬೋದು. ಅಂದರೆ ಚಪಾತಿ, ಪೂರಿ ಯಾವುದ್ರ ಜೊತೆನಾದರೂ ಸರ್ವ್ ಮಾಡ್ಬೋದು. ದೋಸೆಗೂ ಚೆನ್ನಾಗಿರುತ್ತೆ ನೋಡಿ. ಇಲ್ಲಿ ಮಾಮೂಲಿ ನಾನು ಹಿಟ್ಟಿಗೆ ಉಪ್ಪು ಮತ್ತು ಸ್ವಲ್ಪ ಆಯಿಲ್ ಬಿಟ್ಬಿಟ್ಟು ಕಲಸಿದ್ದೀನಿ. ಕಲಸ್ಬಿಟ್ಟು ಲಾಸ್ಟಲ್ಲಿ ಸ್ವಲ್ಪ ಎಣ್ಣೆನ ಮೇಲೆ ಸವರ್ಬಿಟ್ಟು, ಒಣಗಬಾರ್ದು ಅನ್ನೋ ಉದ್ದೇಶಕ್ಕೆ ಎಣ್ಣೆ ಸವರ್ಬಿಟ್ಟು ಇಟ್ಟಿದ್ದೀನಿ ನಾನಿಲ್ಲಿ. ಇದನ್ನೊಂದು ಹತ್ತು ನಿ ಹತ್ತರಿಂದ ಅರ್ಧ ಗಂಟೆ, ಹತ್ತು ನಿಮಿಷದಿಂದ ಅರ್ಧ ಗಂಟೆವರೆಗೂ ನೆನೆಸ್ಕೊಳ್ಳಿ ನೋಡಿ. ಇವಾಗ ಡಬಲ್ ಚಪಾತಿ ಹೇಗೆ ಅಂದರೆ ಡಬಲ್ ಲೇಯರ್ ಚಪಾತಿ ಬೇರೆ, ಇದು ಡಬಲ್ ಚಪಾತಿ. ನಿಮಗೆ ಟೈಮ್ ಸೇವ್ ಆಗುತ್ತೆ ಇದರಿಂದ, ಡಬಲ್ ಚಪಾತಿಯಿಂದ ಟೈಮ್ ಸೇವ್ ಆಗುತ್ತೆ. ಯಾವ ಥರ ಅಂತಂದರೆ ನೋಡಿ ಇಲ್ಲಿ ತೋರಿಸ್ತಾ ಇದ್ದೀನಿ. ನಿಮಗೆ ಉಜ್ಲಿಕ್ಕೂ ಈಸಿ ಆಗುತ್ತೆ ಚಪಾತಿನ, ಮತ್ತು ಬೇಯಿಸ್ಲಿಕ್ಕೂ ಈಸಿ ಆಗುತ್ತೆ ನೋಡಿ. ಇಷ್ಟಾಗಲ ನಾನಿಲ್ಲಿ ಚಪಾತಿನ ಸಣ್ಣ ಸಣ್ಣದಾಗಿ ಫಸ್ಟು ಇಷ್ಟಿಷ್ಟೇ ಸ ಚಿಕ್ಕ ಚಿಕ್ಕದಾಗಿ ಹೊಸ್ಕೊಳ್ಳಿ. ಉಜ್ಕೊಂಬಿಟ್ಟು ನೋಡಿ ಇವಾಗ ತೋರಿಸ್ತಾ ಇದ್ದೀನಿ. ಒಂದು ಇಷ್ಟಗಲ ಹೊಸ್ಕೊಂಡಿದ್ದೀನಿ. ಅಂದರೆ ಚಿಕ್ಕದಾಗಿ ಒಂದು ನಿಮಗೆ ಅಂಗೈ ಅಗಲದಷ್ಟು ಹೊಸ್ಕೊಂಡ್ರೆ, ನಿಮ್ಮ ಕೈಯಲ್ಲಿ ಅಂಗೈ ಇದೆಯಲ್ಲ ಅಷ್ಟಗಲ ಹೊಸ್ಕೊಂಡ್ರೂ ಸಾಕಾಗುತ್ತೆ. ನಾನಿಲ್ಲಿ ಸ್ವಲ್ಪ ದೊಡ್ಡದೇ ಇದೆ, ಅಷ್ಟು ಹೊಸ್ಕೊಂಡ್ರೂ ಸಾಕಾಗುತ್ತೆ ನೋಡಿ. ಇಷ್ಟ ಆಯ್ತಲ್ವ. ಇವಾಗ ಇದಕ್ಕೆ ಸ್ವಲ್ಪ ಆಯಿಲು ಆಯಿಲು ಚೆನ್ನಾಗಿ ಸ್ಪ್ರೆಡ್ ಮಾಡಿ, ಸ್ಪ್ರೆಡ್ ಮಾಡಿಬಿಟ್ಟು ನೋಡಿ, ಒಂದು ಕಾಲು ಸ್ಪೂನಷ್ಟು ಆಯಿಲ್, ಕಾಲರಿಂದ ಅರ್ಧ ಸ್ಪೂನ್ ಆಗ್ಬೋದು, ಕಾಲು ಸ್ಪೂನಷ್ಟು ಸಾಕಾಗುತ್ತೆ. ಅದ್ರ ಮೇಲೆ ಸ್ವಲ್ಪ ಹಿಟ್ಟು ಉದುರಿಸ್ತಾ ಇದ್ದೀನಿ. ಈ ಥರ ಹಿಟ್ಟು ಉದುರಿಸ್ಬಿಟ್ಟು ಮತ್ತು ಇವಾಗೇನು ಇನ್ನೊಂದು ನಾವು ಹೊಸ್ತಿಟ್ಕೊಂಡಿದ್ವಿ ಅಲ್ವಾ, ಉಜ್ಜಿಟ್ಕೊಂಡಿದ್ವಿ ಅಲ್ವಾ, ಅದನ್ನು ಸ್ವಲ್ಪ ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ತುಂಬ ಒತ್ತಿ ಪ್ರೆಸ್ ಮಾಡ್ಕೊಂಡ್ರೆ ಮತ್ತೆ ಹಿಡಿಯೋ ಚಾನ್ಸಸ್ ಇರುತ್ತೆ. ಲೈಟಾಗಿ ಪ್ರೆಸ್ ಮಾಡ್ಕೊಳ್ಳಿ. ಇದನ್ನು ಅಷ್ಟೇ ಚಪಾತಿನ ಇವಾಗ ಡಬಲ್ ಚಪಾತಿ ಆಗಿರೋದ್ರಿಂದ ನಿಮಗೆ ಎಷ್ಟು ತೆಳುಗೆ ಬೇಕಾದ್ರೂ ಉಜ್ಕೋಬೋದು. ನೋಡಿ, ನಾನಿವಾಗ ತೋರಿಸ್ತಾ ಇದ್ದೀನಿ ಎಷ್ಟು, ನೋಡಿ ಎಷ್ಟು ತೆಳುಗೆ ಉಜ್ಜಿದ್ದೀನಿ ಅಂತ ಹೇಳ್ಬಿಟ್ಟು. ನೀವು ತುಂಬ ತೆಳು ಉಜ್ಜೋದ್ರಿಂದ ಡಬಲ್ ಸೈಡ್ ಬೇಯಿಸೋ ಅವಶ್ಯಕತೆ ಇರಲ್ಲ. ನೋಡಿ, ಎರಡು ಒಟ್ಟಿಗೆ ಇದೆ. ಇವಾಗ ನಾನು ಎರಡನ್ನೂ ಒಟ್ಟಿಗೆನೇ ಬೇಯಿಸ್ಲಿಕ್ಕೆ ಹಾಕಿದ್ದೀನಿ. ಆದಷ್ಟು ಲೋ ಫ್ಲೇಮಲ್ಲೇ ಬೇಯಿಸ್ಕೊಳ್ಳಿ. ನಿಮಗೆ ಸೈಡಿಗೆ ಅಂದರೆ ಅಂಚು ದೊಡ್ಡದು ಚಿಕ್ಕದಿದೆ ಅಂತಂದರೆ ಅದರ ಸೈಡಲ್ಲಾದರೂ ಬೇಯಿಸ್ಕೋಬೋದು. ಇಲ್ಲ ನಮಗೆ ಇಷ್ಟು ದೊಡ್ಡ ಚಪಾತಿ ಬೇಡ, ಚಿಕ್ಕ ಚಿಕ್ಕದಾಗೆ ಮಾಡ್ಕೋಬೇಕು ಅಂದರೆ ನೀವು ಉಂಡೆ ಮಾಡ್ಕೋವಾಗ ಚಪಾತಿ ಉಂಡೆ ಮಾಡ್ಕೊತೀರಲ್ವ, ಆ ಉಂಡೆನೇ ಸ್ವಲ್ಪ ಚಿಕ್ಕ ಚಿಕ್ಕದಾಗಿ ಮಾಡಿಕೊಂಡು ಅದನ್ನು ಚಿಕ್ಕ ಚಿಕ್ಕದಾಗೆ ಹೊಸ್ಕೋಬೋದು. ನೋಡಿ, ಇವಾಗ ನಾನು ಬೇಯ್ಸೋಕೆ ಹಾಕಿದ್ದೀನಿ. ಇವಾಗ ನೋಡಿ ಎಷ್ಟು ಈಸಿಯಾಗಿ ತೆಗಿತೀನಿ, ನೀವೇ ನೋಡ್ತೀರಾ. ನೋಡಿ, ಸ್ವಲ್ಪ ಈ ಥರ ಅಂದ್ಬಿಟ್ಟು ನೋಡಿ ಕೈಯಲ್ಲೇ ತೆಗಿಬೋದು ಇದನ್ನು. ನೋಡಿ ಎಷ್ಟು ಈಸಿಯಾಗಿ ಬಂತು ಅಂತ. ನಿಮಗೆ ಟೈಮು ಎರಡು ಥರ ಸೇವ್ ಆಯಿತು. ಒಂದು ಉಜ್ಜುವಾಗ ನೀವು ಎರಡು ಚಪಾತಿ ಒಟ್ಟಿಗೆ ಉಜ್ಬೋದು, ಮತ್ತು ಬೇಯಿಸುವಾಗಲೂ ಅಷ್ಟೇ ಎರಡು ಚಪಾತಿ ಒಟ್ಟಿಗೆ ಬೇಯಿಸ್ಕೊತೀರಾ. ಇದರಿಂದ ನಿಮಗೆ ಟೈಮ್ ತುಂಬ ಸೇವ್ ಆಗುತ್ತೆ. ಮಾರ್ನಿಂಗ್ ಟೈಮು ಚಪಾತಿ ಏನಾದರೂ ಮಾಡಬೇಕು ಅಂತಂದರೆ ಇದಂತೂ ತುಂಬ ಅಂದರೆ ತುಂಬ ಯೂಸ್ ಆಗುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ ನೋಡಿ, ನೀವೇ ನನಗೆ ಕಮೆಂಟ್ ಸೆಕ್ಷನಲ್ಲಿ ಹಾಕ್ತೀರಾ ಹೇಗೆ ಚಪಾತಿ ಎಷ್ಟು ಈಸಿ ಆಯಿತು ಅಂತೇಳಿ. ಕೆಲವ್ರಿಗೆ ಗೊತ್ತಿದೆ ಇಲ್ಲ ಅಂತಲ್ಲ, ಬಟ್ ಗೊತ್ತಿಲ್ಲದೆ ಅವ್ರಿಗೆ ನಾನಿಲ್ಲಿ ಹೇಳ್ತಾ ಇದ್ದೀನಿ. ತುಂಬ ಈಸಿಯಾಗಾಯಿತು. ನೀವು ಇದಕ್ಕೆ ಬೇಕಾದ್ರೆ ಆಯಿಲ್ ಬೇಕಾದರೂ ಆ್ಯಡ್ ಮಾಡಿಕೊಂಡು ಚಪಾತಿ ಸುಡ್ಬೋದು, ಬೇಡ ಅಂತಂದರೆ ಹಿಂಗೆ ಸುಡ್ಬೋದು. ಇಲ್ಲ ನಮಗಿಷ್ಟು ಎರಡು ಸೈಡ್ ಬೇಕು ನಮಗೆ ಸುಡಬೇಕು ಅಂತಂದರೆ ನೋಡಿ ನಾನು ಈ ಥರ ಹಾಕ್ಕೊಂಡ್ಬಿಟ್ಟು ಇಲ್ಲೇ ಹಂಚ್ ಮೇಲೇ ಎರಡು ಸೈಡು ನೋಡಿ ಅಲ್ಲೇ ಆಗಿದೆ ನಿಮಗೆ. ಮತ್ತೆ ಎರಡು ಸೈಡ್ ಸುಡೋ ಅವಶ್ಯಕತೆ ಇರಲ್ಲ, ಯಾಕಂದರೆ ತುಂಬ ತೆಳುಗೆ ಲಟ್ಟಿಸ್ಕೊಂಡಿರೋದ್ರಿಂದ ನೋಡಿ ತುಂಬ ತೆಳು ಲಟ್ಟಿಸ್ಕೊಂಡಿರೋದ್ರಿಂದ ಎರಡು ಸೈಡ್ ಬೇಕಾಗಲ್ಲ. ಇಲ್ಲ ನಮಗೆ ಬೇಕು ಅಂತಂದರೆ ಈ ಥರ ಆದ್ರೂ ಬೇಯಿಸ್ಕೋಬೋದು. ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಮಟ್ ಮಸಾಲ ಗ್ರೇವಿ ಅಂತೂ, ಮೊಟ್ಟೆ ಮಸಾಲಾ ಗ್ರೇವಿ. ಈ ಚಪಾತಿನೂ ತುಂಬ ಈಸಿಯಾಗಿ ಕ್ವಿಕ್ಕಾಗಿ ಆದಷ್ಟು ಬೇಗ ಮಾಡ್ಕೋಬೋದು. ಒಂದು ಸಲ ಟ್ರೈ ಮಾಡಿ ನೋಡಿ. Thank you.